ಮುಂದಿನ ರಾಶಿ ಕಟಕ ರಾಶಿಯ ಒಂದು ಮಾಸ ಭವಿಷ್ಯ ಹೇಗಿದೆ ಅಂತ ತಿಳ್ಕೊಳ್ಳೋಣ. ಮುಂದಿನ ರಾಶಿ ಕಟಕ ರಾಶಿ. ಕಟಕ ರಾಶಿಯ ಒಂದು ಮಾಸ ಭವಿಷ್ಯ ಹೇಗಿದೆ ಅಂತ ತಿಳಿಸ್ಕೊಡಿ.
ಖಂಡಿತವಾಗ್ಲು ನೋಡಿ, kataka Rashi ಅಂತಂದ್ರೆ ಒಂದ್ ಸ್ವಲ್ಪ ತಾಳ್ಮೆ ಸ್ವಭಾವ ಇರುವಂತ ಒಂದು ರಾಶಿ. ಯಾಕಂತಂದ್ರೆ ಅವರ ರಾಶಾಧಿಪತಿ ಕೂಡ ಚಂದ್ರ ಆಗಿರ್ತಾನೆ. ಸ್ವಲ್ಪ ತಾಳ್ಮೆ ಸ್ವಭಾವ ಇರುತ್ತೆ. ಆದ್ರೆ ಸ್ವಲ್ಪ ಯಾವಾಗ್ಲೂ ಅವ್ರಿಗೆ ಮೂಡ್ ಸ್ವಿಂಗ್ ಆಗೋದು, ಏನೋ ಒಂದು ಆಲೋಚನೆಯಲ್ಲಿ ಇದ್ದೇ ಇರ್ತಾರೆ. ಅದ್ರಲ್ಲೂ ಅವ್ರ ರಾಶಿನಲ್ಲಿ ಏನಾದ್ರು ಅವರ ಏನು ಹಾರೋಸ್ಕೋಪ್ ಅಲ್ಲಿ ಏನಾದ್ರು ಚಂದ್ರ ದುಸ್ಥಾನದಲ್ಲಿ ಏನಾದ್ರು ಕುತ್ಕೊಂಡ್ಬಿಟ್ಟಿದ್ರೆ ಕತೆ ಮುಗೀತು. ಯಾವಾಗ್ಲೂ ಏನಾದ್ರೂ ಒಂದು ವಿಷಯ ಪಾಪ ರೆಡಿ ಇರುತ್ತೆ ಅವ್ರಿಗೆ ಯೋಚನೆ ಮಾಡೋಕ್ಕೋಸ್ಕರ.
Okay.
ನೋಡಿ, ಕಟಕ ರಾಶಿಯವರಿಗೆ 12ನೇ ಮನೆಯಲ್ಲಿ ಗುರುವಿನ ಸಂಚಾರ ಇದೆ. 12ನೇ ಮನೇಲಿ ಗುರುವಿನ ಸಂಚಾರ ಇದ್ದಾಗ ಸ್ವಲ್ಪ ವ್ಯಯಸ್ಥಾನ ಅಲ್ವಾ ಅದು, ಒಂದ್ ಸ್ವಲ್ಪ ಖರ್ಚು, ಅನಿರೀಕ್ಷಿತವಾದ ಖರ್ಚುಗಳು ಜಾಸ್ತಿ ಬರುತ್ತೆ. ಅದ್ರಲ್ಲೂ ಸ್ವಲ್ಪ ಇವ್ರಿಗೆ ಏನಾದ್ರು ಮೊದ್ಲೇ ಶುಗರ್ ಏನಾದ್ರು ಇತ್ತು ಅಂದ್ರೆ ಅದು ಡೆವಲಪ್ಮೆಂಟ್ ಆಗೋದು ಅಥವಾ ಇವಾಗ ಹೊಸದಾಗಿ ಬರೋದು ಈ ರೀತಿ ಆಗತ್ತೆ. ಸ್ವಲ್ಪ ಸಿಂಪ್ಟಮ್ಸ್ ಏನಾದ್ರು ಕಾಣಿಸ್ಕೊಂತು ಅಂದಾಗ ಅದನ್ನ ತಕ್ಷಣ ಡಾಕ್ಟರ್ ಹತ್ರ ತೋರಿಸ್ಕೊಂಡು ಅದಕ್ಕೆ ಪ್ರಿಕಾಷನ್ ತಗೊಂಡ್ರೆ ಒಳ್ಳೇದಾಗತ್ತೆ.
Okay.
ಇನ್ನ ಖರ್ಚು, ಅಧಿಕವಾದ ಖರ್ಚುಗಳು ಏನಾದ್ರೂ ಒಂದ್ ವಿಷಯಕ್ಕೆ ಖರ್ಚುಗಳು ಬರ್ತಾನೆ ಇರುತ್ತೆ. ಅಂದ್ರೆ ಇವ್ರು ಅದನ್ನ ತೀರ್ಥಕ್ಷೇತ್ರಗಳಿಗೆ ಟ್ರಾವೆಲ್ ಮಾಡ್ಬೋದು, ಆರ್ ಎಲ್ಸ್ ಏನೋ ಒಂದು ಅಥವಾ ಆರೋಗ್ಯ ಸಮಸ್ಯೆ ಅಂತ ಮಾಡ್ಬೋದು, ಅಥವಾ ಮನೇಲಿ ಕುಟುಂಬದವ್ರಿಗೆ ಏನಾದ್ರು ಖರ್ಚುಗಳನ್ನ ಮಾಡ್ಬೋದು, ಈ ರೀತಿ ಖರ್ಚು ಬರುತ್ತೆ. ಆದ್ರೆ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಎಫರ್ಟ್ ಹಾಕ್ಬೇಕಾಗತ್ತೆ ಓದೋದಕ್ಕೆ.
Okay.
ಏನ್ ಇವಾಗ ಅವ್ರಿಗೆ ತುಂಬಾ ಸುಲಭವಾಗಿ ಆಗುತ್ತೆ ಅಂತ ಹೇಳಕ್ ಬರೋದಿಲ್ಲ, ಸ್ವಲ್ಪ ಎಫರ್ಟ್ ಹಾಕಿ ಓದ್ಬೇಕಾಗತ್ತೆ. ಮತ್ತೆ ಇನ್ನೊಂದು ವಿಷಯ ಏನು ಅಂತಂದ್ರೆ, ಯಾರನ್ನ ಔಟ್ ಆಫ್ ಕಂಟ್ರಿನಲ್ಲಿ ವರ್ಕ್ ಮಾಡ್ತಾ ಇದ್ರೆ ಅಥವಾ ಇಲ್ಲಿಂದಾನೇ ಬೇರೆ ದೇಶಗಳಿಗೆ ವರ್ಕ್ ಮಾಡ್ತಿದ್ರೆ, ಏನಾದ್ರು ಓದಕ್ಕೋಸ್ಕರ ಬೇರೆ ದೇಶಕ್ಕೆ ಹೋದ್ರು ಕೂಡ ಅವ್ರಿಗೆ ಸ್ವಲ್ಪ ಒಳ್ಳೇದಾಗತ್ತೆ. ಯಾಕಂದ್ರೆ 12ರಲ್ಲೇ ಗುರು ಇರೋದ್ರಿಂದ ಸ್ವಲ್ಪ ಅದ್ರ ಕಡೆ ಸ್ವಲ್ಪ ಬೂಸ್ಟ್ ಮಾಡ್ತಾನೆ.
Okay. Okay.
ಇನ್ನ ಕೇತು ಎರಡನೇ ಮನೇಲೇ ಇರೋದ್ರಿಂದ ಏನಾಗತ್ತೆ, ಮನೆ ವಾತಾವರಣದಲ್ಲಿ ಸ್ವಲ್ಪ ಬಿರುಕು. ಏನಂತಂದ್ರೆ ಸ್ವಲ್ಪ ಇವ್ರು ಹೇಳಿದ್ದನ್ನ ಅವ್ರು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋದಿಲ್ಲ. ಕುಟುಂಬದಲ್ಲಿ ಇವ್ರು ಹೇಳೋ ಮಾತುಗಳನ್ನ ಅವ್ರು ಅರ್ಥ ಮಾಡ್ಕೊಳ್ಳೋ, ಅಥವಾ ಅವ್ರು ಹೇಳೋದನ್ನ ಇವ್ರು ಅರ್ಥ ಮಾಡ್ಕೊಳ್ಳಲ್ಲ. ಇವ್ರು ಸ್ವಲ್ಪ ಒಂಟಿ ಒಂಟಿ ಫೀಲ್ ಆಗೋದು, ಅಥವಾ ಕೆಲಸದ ನಿಮಿತ್ತ ಇವರೇ ದೂರ ಇರಬಹುದು, ಮನೆಯವ್ರ ಜೊತೆ ಬೆರೆಯಕ್ ಆಗ್ತಿಲ್ಲ ಅಥವಾ ಫಂಕ್ಷನ್ ಅಟೆಂಡ್ ಮಾಡಕ್ ಆಗ್ತಿಲ್ಲ ಅಂತ ಸ್ವಲ್ಪ ಫೀಲ್ ಮಾಡ್ಕೊಳ್ಳೋಂತ ಒಂದು ಟೈಮ್ ಆಗಿರುತ್ತೆ.
Okay. Okay.
ಇನ್ನ ಬೇರೆ ಎಲ್ಲಾ ಗ್ರಹಗಳು ಕೂಡ ಇವ್ರಿಗೆ ಏಳನೇ ಭಾವದಲ್ಲೇ ಇರೋದ್ರಿಂದ ಸ್ವಲ್ಪ ಗಂಡ ಹೆಂಡತಿ ಮಧ್ಯದಲ್ಲಿ ಎರಡು ತರ ಮಿಕ್ಸ್ಚರ್ ಇರುತ್ತೆ. ಸ್ವಲ್ಪ ಪ್ರೀತಿನೂ ಚೆನ್ನಾಗಿರುತ್ತೆ, ಅದೇ ರೀತಿನಲ್ಲಿ ಸ್ವಲ್ಪ ಜಗಳ ಕೂಡ ಮಾಡ್ಕೊಂತಾ ಇರ್ತಾರೆ. ಅಂದ್ರೆ ಸ್ವಲ್ಪ ಆ ಭಾವಕ್ಕೆ ಸ್ವಲ್ಪ ಪ್ರೆಷರ್, ಎಲ್ಲಾ ಗ್ರಹಗಳು ಅಲ್ಲೇ ಅಲೈನ್ಮೆಂಟ್ ಆಗಿರೋದ್ರಿಂದ ಸ್ವಲ್ಪ ಪ್ರೆಷರ್ ಜಾಸ್ತಿ ಇರುತ್ತೆ. ಸೊ ಹಂಗಾಗಿ ಸ್ವಲ್ಪ ಅಂದ್ರೆ ಇವಾಗ ಒಂದು ಚಿಕ್ಕ ರೂಮಲ್ಲಿ ಒಂದ್ ಅಷ್ಟು ಜನ ಕೂಡಾಕ್ದಾಗ ಹೆಂಗೆ ಸಫಕೇಶನ್ ಆಗುತ್ತೆ ಆ ರೀತಿಯಾಗಿ ಹಂಗೂ ಇರ್ತಾರೆ ಹಿಂಗೂ ಇರ್ತಾರೆ, ಸ್ವಲ್ಪ ಚೆನ್ನಾಗೂ ನಗ್ನಗ್ತಾನೂ ಇರ್ತಾರೆ, ಮತ್ ಸ್ವಲ್ಪ ಅಲ್ಲಿ ಒಂದ್ ಚೂರ್ ಚೂರ್ ಜಗಳಗಳು ಬರ್ತಾ ಇರುತ್ತೆ.
Okay.
ಬಟ್ ಅಂತ ದೊಡ್ಡದಾಗಿ ಯಾವ್ದೂನು ಆಗೋದಿಲ್ಲ, ಹುಷಾರಾಗಿರ್ಬೇಕು.
ಅಂದ್ರೆ ಸ್ವಲ್ಪ ಹುಷಾರಾಗಿರ್ಬೇಕು ಅಷ್ಟೆ. Okay.
ಅಂದ್ರೆ ಡೆವಲಪ್ಮೆಂಟ್ ಮಾಡ್ಬೇಡಿ, ಯಾವ್ದನ್ನು ಜಾಸ್ತಿ ಬೆಳೆಸ್ಕೊಳಕ್ ಹೋಗ್ಬೇಡಿ.
Okay. Okay.
ಮತ್ತೆ ಅವರಿಗೆ ಗುರುವಿನ ದೃಷ್ಟಿ ಬಂದು ನಾಲ್ಕನೇ ಮನೇಲಿ ಬೀಳ್ತಾ ಇರೋದ್ರಿಂದ ತಾಯಿಯ ಆರೋಗ್ಯದಲ್ಲಿ ಏನಾದ್ರು ಪ್ರಾಬ್ಲಮ್ ಇದ್ರೆ ಅದ್ರಲ್ಲಿ ಸ್ವಲ್ಪ ಸಾಲ್ವ್ ಆಗತ್ತೆ.
Okay.
ಮತ್ತೆ ಇನ್ನೊಂದು ಮುಖ್ಯವಾಗಿ ಏನ್ ಹೇಳ್ಬೇಕು ಅಂತಾರೆ, ಭೂಮಿ ವ್ಯವಹಾರಗಳೇನಾದ್ರು ಮಾಡ್ತಾರೆ ಅಂದ್ರೆ ಅದ್ರಲ್ಲಿ ಸ್ವಲ್ಪ ಇವರಿಗೆ ಒಳ್ಳೇದಾಗತ್ತೆ.
Okay.
ಮತ್ತೆ ಮನೆ ಏನಾದ್ರು ರಿನೋವೇಟ್ ಮಾಡಿಸುವಂತದ್ದು, ಮನೆ ಚೇಂಜ್ ಮಾಡುವಂತದ್ದು, ಈ ಎಲ್ಲದಕ್ಕೂ ಕೂಡ ಒಂದು ಅನುಕೂಲ ಆಗತ್ತೆ. ಇನ್ನ ಇವ್ರಿಗೆ ಏನು ಆರನೇ ಭಾವಕ್ಕೆ ಗುರುವಿನ ಒಂದು ದೃಷ್ಟಿ ಇರೋದ್ರಿಂದ ಕೆಲಸದಲ್ಲಿ ಒಳ್ಳೇದಾಗತ್ತೆ. ಅಂದ್ರೆ ಯಾರೆಲ್ಲ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ ಅವ್ರಿಗೆ ಪ್ರಮೋಷನ್ ಸಿಗುವಂತದ್ದು, ಅಥವಾ ಇವ್ರು ಮಾಡ್ತಿರೋ ಕೆಲ್ಸಕ್ಕೆ ಸ್ವಲ್ಪ ಗುರುತಿಸುವಂತದ್ದು, ಮೊದ್ಲೆಲ್ಲ ಏನೇನ್ ಚಾಲೆಂಜಸ್ ಬಂದಿತ್ತು ಅದೆಲ್ಲಾನು ಕೂಡ ಸ್ವಲ್ಪ ಕಮ್ಮಿ ಆಗಿ ಇವ್ರ ಮೇಲೆ ಸ್ವಲ್ಪ ಭರವಸೆ ಬರುವಂತ ಒಂದು ಸಮಯ ಆಗಿರುತ್ತೆ. ಅಥವಾ ಯಾರೆಲ್ಲ ಕೆಲ್ಸಕ್ಕೆ ಹುಡುಕಾಡ್ತಾ ಇರ್ತೀರಾ, ಈ ಕೆಲಸ ಬಿಟ್ಟು ಬೇರೆ ಎಲ್ಲ ಹೋಗ್ಬೇಕು, ಅದಕ್ಕೂ ಕೂಡ ಒಂದು ಒಳ್ಳೆ ಟೈಮ್ ಇದು.
ಓಕೆ.
ಮತ್ತೆ ಕೋರ್ಟ್ ಕೇಸ್ ಏನಾದ್ರು ಇತ್ತು ಅಂದ್ರೆ ಅದ್ರಲ್ಲಿ ಸ್ವಲ್ಪ ಯಶಸ್ಸು ಸಿಕ್ಕುತ್ತೆ ಇವರಿಗೆ. ನೋಡಿ, ಎಷ್ಟು ನೆಗೆಟಿವಿಟಿ ಇದ್ರೂ ಕೂಡ ಕೆಲವೊಂದು ಪಾಸಿಟಿವಿಟಿ ಕೂಡ ಇವ್ರಿಗಿದೆ.
ಹೌದು. ಓಕೆ.
ಅದೇ ಗುರು ಕೂತಿರೋ ಜಾಗ ಚೆನ್ನಾಗಿಲ್ಲ, ಅವರು ದೃಷ್ಟಿಸಿ ನೋಡ್ತಿರೋ ಮನೆಯಿಂದ ಅವರಿಗೆ ಕೆಲವೊಂದು ಉಪಯೋಗಗಳಾಗ್ತಾ ಹೋಗ್ತಾ ಇದೆ. ಇನ್ನ ಎಲ್ಲಾ ಗ್ರಹಗಳು 7ನೇ ಮನೇಲಿ ಇರೋರ್ಗು ಈ ರೀತಿ ಆಗುತ್ತೆ. ತದನಂತರ 8ನೇ ಮನೆಗೆ ತನ್ನ ಪ್ರವೇಶನ ಬೆಳೆಸಿದಾಗ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರಾಗುತ್ತೆ.
ಓಕೆ.
ಅಂದ್ರೆ ಆರೋಗ್ಯದಲ್ಲಿ ಏನು ಹೀಟ್ ಸಂಬಂಧಪಟ್ಟಿರೋ ಪ್ರಾಬ್ಲಮ್ಸ್ ಬರ್ಬೋದು, ನರಕ್ಕೆ ಸಂಬಂಧಪಟ್ಟಿರೋ ಸಮಸ್ಯೆಗಳು ಬರಬಹುದು. ಈ ರೀತಿ ಕೆಲವು ಸಮಸ್ಯೆಗಳು ಇವ್ರಿಗೆ ಕಾಡ್ತಾ ಹೋಗುತ್ತೆ. ಸೊ ಆ ತರದ್ ಏನೇ ಸಿಂಪ್ಟಮ್ಸ್ ಗೊತ್ತಾದ್ರೂ ಅದನ್ನ ತಕ್ಷಣ ವೈದ್ಯರ ಸಲಹೆ ತಗೊಳ್ಳೋದು ತುಂಬಾ ಮುಖ್ಯ ಆಗಿರುತ್ತೆ.
ಓಕೆ.
ಅದನ್ನು ನೆಗ್ಲೆಕ್ಟ್ ಮಾಡಬಾರ್ದು.
ಓಕೆ.
ಇನ್ನ ಶನಿ ಬಂದು 9ನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಅವನು ಭಾಗ್ಯಸ್ಥಾನದಲ್ಲಿ ಕುತ್ಕೊಂಡು ಇವ್ರಿಗೆ ಎಲ್ಲಾ ಕೆಲ್ಸಗಳಿಗೂ ಕೂಡ ಬೂಸ್ಟ್ ಮಾಡ್ತಿರ್ತಾನೆ. ಒಳ್ಳೊಳ್ಳೆ ಅವಕಾಶಗಳು ಬರೋದಕ್ಕೆಲ್ಲಾನು ಇವ್ರಿಗೆ ಸಹಾಯನ ಮಾಡ್ತಾ ಇರ್ತಾನೆ. ಸೊ ಹಾಗಾಗಿ ಕಟಕ ರಾಶಿಯವರಿಗೆ ಸ್ವಲ್ಪ ನೆಗೆಟಿವಿಟಿ ಇದ್ರೂ ಕೂಡ ಜಾಸ್ತಿ ಪಾಸಿಟಿವಿಟಿನೇ ಇದೆ ಅಂತ ಹೇಳ್ಬೋದು.
ಓಕೆ.
ವಿದ್ಯಾರ್ಥಿಗಳು ಮಾತ್ರ ಸ್ವಲ್ಪ ಜಾಸ್ತಿ ಎಫರ್ಟ್ ಹಾಕಿ ಓದ್ಬೇಕಾಗತ್ತೆ,
ಓಕೆ. ಅದೇ ಏನೇ ಬಂದ್ರು ಕೂಡ ಸಮಸ್ಯೆ ಅಂತ ಬಂದಾಗ ಸ್ವಲ್ಪದ್ರಲ್ಲೇ ಸರಿ ಮಾಡ್ಕೋಬೇಕು ಅಂತ ಹೇಳಿದ್ರು.
ಸರಿ ಮಾಡ್ಕೋಬೇಕು. ಹೌದು.
ಸೊ ಹಾಗೆ ಆ ಸಮಸ್ಯೆನ ಸರಿ ಮಾಡ್ಕೊಳ್ಳೋ ಮಾರ್ಗ ಅನ್ನೋದಾದ್ರೆ ಏನ್ ಮಾಡ್ಬೇಕು?
ಮೊದಲನೇದಾಗಿ ನೋಡಿ, ಇವರು ಪ್ರತಿ ದಿನಾನೂ ಕೂಡ ಇವರು ಈಶ್ವರನ ಧ್ಯಾನ ಮಾಡ್ಕೋಬೇಕು. ಯಾಕಂದ್ರೆ ಚಂದ್ರ ಅಧಿಪತಿ ಆಗಿರೋದ್ರಿಂದ, ಅಥವಾ ಮೆಡಿಟೇಷನ್ ಮಾಡ್ಬೇಕು.
ಓಕೆ.
ಇವರು ಲೈಫ್ ಟೈಮ್ ಯಾವಾಗ್ಲೂ ಪ್ರತಿದಿನ ಒಂದ್ ಪೂಜೆ ಗೀಜೆ ಏನಾದ್ರು ಆದಾಗ ಅಥವಾ ಎದ್ದಿದ ತಕ್ಷಣನೂ ಒಂದ್ 10 ನಿಮಿಷನಾದ್ರೂ ಇವ್ರು ಮೆಡಿಟೇಷನ್ ಮಾಡೋದನ್ನ ಇವ್ರ ಜೀವನದಲ್ಲಿ ರೂಢಿ ಮಾಡ್ಕೋಬೇಕು. ಯಾಕಂದ್ರೆ ಮೂಡ್ ಸ್ವಿಂಗ್ ಆಗ್ತಾ ಇರುತ್ತೆ, ಅದನ್ನ ಸ್ಟೇಬಲ್ ಮಾಡ್ಬೇಕು ಅಂತಂದ್ರೆ ಮೆಡಿಟೇಷನ್ ತುಂಬಾ ಹೆಲ್ಪ್ ಮಾಡುತ್ತೆ ಇವರಿಗೆ.
ಓಕೆ. ಹೌದು. ಓಕೆ.
ಯೋಗ ಮಾಡೋದು, ಮೆಡಿಟೇಷನ್ ಮಾಡೋದು ಬಹಳ ಮುಖ್ಯ ಆಗಿರುತ್ತೆ. ಅದನ್ನ ಮಾಡ್ಕೋಬೇಕು. ಮತ್ತೆ ಈಶ್ವರನ ಧ್ಯಾನ ಮಾಡ್ಕೋಬೇಕು. ಓಂ ನಮಃ ಶಿವಾಯ ಅಂತ ಬೀಜಾಕ್ಷರಿ ಮಂತ್ರಗಳೇನ್ ಬರುತ್ತೆ ಅದನ್ನ ಇವ್ರ ಕೈಲಿ ಸಾಧ್ಯ ಆದಷ್ಟು ಒಂದ್ 11 ಸತಿನೋ ಅಥವಾ 21 ಸತಿನೋ ಈ ರೀತಿ ಬೇಕಾದ್ರೂ ಅವ್ರು ಹೇಳ್ಕೋಬಹುದು. ಇನ್ನು ಅದು ಬಿಟ್ರೆ ಸ್ವಲ್ಪ ಬೀದಿ ನಾಯಿಗಳಿಗೆ ಆಹಾರನ ಅರ್ಪಿಸೋದು, ಗಣಪತಿ ಧ್ಯಾನ ಜಾಸ್ತಿ ಮಾಡುವಂಥದ್ದು, ಗುರುವಾರ ಗುರುವಾರದ ದಿವಸ ಅದನ್ನ ಗುರುಗಳ ದೇವಸ್ಥಾನಕ್ಕೆ ಹೋಗಿ ಅಥವಾ ಗುರುವಾರ ದಿವಸ ದಾನ ಮಾಡಿದ್ರು ಪರವಾಗಿಲ್ಲ, ಕಡ್ಲೆಕಾಳಿಂದ ಮಾಡಿರೋ ಏನಾದ್ರೂ ಅಡಿಗೆನ ದಾನ ಮಾಡ್ಬೋದು, ಅಥವಾ ಹಳದಿ ಬಣ್ಣದ ಸಿಹಿ ಪದಾರ್ಥನ ಕೂಡ ಇವ್ರು ದಾನ ಮಾಡ್ಬೋದು, ಅಥವಾ ಸ್ಟಡಿ ಮೆಟೀರಿಯಲ್ಸ್ ಕೂಡ ದಾನ ಮಾಡ್ಬೋದು. ಅದೆಲ್ಲನೂ ಕೂಡ ಇವ್ರಿಗೆ ಹೆಲ್ಪ್ ಮಾಡುತ್ತೆ. ಇನ್ನು ಶನಿವಾರದ ದಿವಸನೂ ಅಷ್ಟೇ, ಇವ್ರ ಕೈಲಿ ಸಾಧ್ಯ ಆದಷ್ಟು ಸ್ವಲ್ಪ ಸಹಾಯ ಮಾಡಿದ್ರೆ, ಇವ್ರ ಕೈ ಕೆಳಗಡೆ ಕೆಲಸ ಮಾಡ್ತಿರೋರ್ಗೆ ಏನೋ ಒಂದ್ ರೀತಿನಲ್ಲಿ ಇವ್ರು ಸಹಾಯ ಮಾಡಿದ್ರು ಕೂಡ ಶನೇಶ್ವರನ ಒಂದು ಅನುಗ್ರಹ ತುಂಬಾ ಚೆನ್ನಾಗಿರುತ್ತೆ.
ಓಕೆ.
ಇನ್ನ ಎಲ್ಲಾ ಗ್ರಹಗಳು 8ನೇ ಮನೇಲಿ ಕೂತಿದ್ದಾವೆ, ತಿರ್ಗಿ 9ನೇ ಮನೆಗೆ ಹೋಗ್ತಿದ್ದಾವೆ ಅಂತಂದಾಗ ಇವ್ರು ಸ್ವಲ್ಪ ಧನ್ವಂತರಿ ಮಹಾವಿಷ್ಣುವಿನ ದೇವಸ್ಥಾನಕ್ಕೆ ಹೋಗಿ ಬರುವಂತದ್ದು, ಮತ್ತೆ ಈಶ್ವರನ ದೇವಸ್ಥಾನ ನಾನು ಆಗ್ಲೇ ಹೇಳ್ದೆ, ಈಶ್ವರನ ದೇವಸ್ಥಾನಕ್ಕೂ ಕೂಡ ಹೋಗಿ ಸ್ವಲ್ಪ ಜಲಾಭಿಷೇಕ ಮಾಡಿಸಿದ್ರು ಕೂಡ ಇವ್ರಿಗೆ ಏನ್ ಇವ್ರಿಗೆ ಸ್ವಲ್ಪ ಕೆಲವು ಸಮಸ್ಯೆಗಳು ಬರುತ್ತೆ, ಅದರಿಂದ ಖಂಡಿತವಾಗ್ಲೂ ಇವ್ರು ಈಚೆ ಬರ್ಬೋದು.
ಹೌದು. ಓಕೆ. ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ಕಟಕ ರಾಶಿಯ ಮಾಸ ಭವಿಷ್ಯ ಹೇಗಿತ್ತು ಅಂತ. ಹಾಗಿದ್ರೆ ಬನ್ನಿ ಮುಂದಿನ ರಾಶಿ ಬಗ್ಗೆ ತಿಳ್ಕೊಳ್ಳೋಣ.